ನಮಸ್ಕಾರ ಎಲ್ರಿಗೂ, welcome to Poorna kannadativlogs. ಎಲ್ಲ ಹೇಗಿದ್ದೀರಾ? ನಾನಿವತ್ತು ಮದುವೆ ವಿಡಿಯೋ ಹಾಗೇನೆ ಬೀಗರೂಟದ ವಿಡಿಯೋನ ಎರಡನ್ನೂ ಒಟ್ಟಿಗೆ ಹಾಕ್ತಾ ಇದ್ದೀನಿ ಕಂಟಿನ್ಯೂಯೇಷನ್ ಆಗಿ. ಏನಕ್ಕೆ ಅಂದರೆ ಅದು ತುಂಬ ಲೆಂತಿ ಇಲ್ಲ, ತುಂಬ ಶಾರ್ಟಾಗಿ ಒಂದು ಫೈವ್ ಫೈವ್ ಮಿನಿಟ್ಸ್ ಅಂತ ಆ ಥರ ಇದೆ ವಿಡಿಯೋಸು. ಹಾಗಾಗಿ ನಾನು ಒಟ್ಟಿಗೆ ಕಂಟಿನ್ಯೂ ಹಾಕ್ತಾ ಇದ್ದೀನಿ. ನೀವು ಇವಾಗ ನೋಡ್ತಾ ಇರೋಂತಹ ಫೋಟೋಸು ದಾರೆದು, ದಾರೆಗೆ ಮುಂಚೆ ಎಲ್ಲ ಫೋಟೋಶೂಟ್ ಮಾಡಿಸ್ಕೊಂಡಿದ್ವಿ. ಅದು ಎಲ್ಲರೂ ವೈಟ್ ಕಾಂಬಿನೇಷನಲ್ಲಿ ಸ್ಯಾರಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕಿರೋದು. ಹಾಗೆ ನಿಮಗೆ ಜಾಸ್ತಿ ಜನ ಕಾಣಿಸ್ತಾ ಇಲ್ಲ, ಏನಕ್ಕೆ ಅಂದರೆ ನೈಟ್ ಬ್ಯಾಂಗ್ಳೂರ್ ಸೈಡು ದಾರೆಗೆ ಅಷ್ಟು ಜನ ಸೇರಲ್ಲ. ನೈಟ್ ರಿಸೆಪ್ಷನ್ಗೆ ಆಲ್ಮೋಸ್ಟ್ ಎಲ್ಲ ಬಂದು ಹೋಗಿರ್ತಾರೆ. ಮಂಟಪನ ಸಾಮಾನ್ಯವಾಗಿ ಸ್ಟೇಜಲ್ಲಿ ಹಾಕಿರ್ತಾರೆ. ಸೊ ಕೆಲವೊಂದು ಕಡೆ ಹೀಗೆ ಸ್ಟೇಜ್ ಅಂದ್ರೆ ಮಧ್ಯದಲ್ಲಿ, ಚೌಟ್ರಿ ಮಧ್ಯದಲ್ಲಿ ಹಾಕಿರ್ತಾರೆ, ನೀಟಾಗಿ ಕಾಣ್ಲಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಮಾಂಗಲ್ಯ ಧಾರಣೆ ಆಗ್ತಾ ಇದೆ, ನೋಡೋಣ ಬನ್ನಿ. ತಾಳಿ ಕಟ್ಟಾದ್ಮೇಲೆ ಕೈ ನೀರು ಬಿಡೋದು ಮಾಡ್ತಾರೆ. ಅಂದ್ರೆ ದಂಪತಿಗಳು ಬಂದು ಕೈ ನೀರು ಬಿಡೋದು ನಿಮಗೆ ಗೊತ್ತೇ ಇದೆ. ಹಾಗೆ ಆ ಧಾರೆ ಸೀರೆಲೇನೆ ಫೋಟೋ ತೆಗೆಸ್ಕೊಂಡಿದ್ದೆ. ಏನಕ್ಕೆ ಅಂದ್ರೆ ಮತ್ತೆ ರಿಸೆಪ್ಷನ್ ನಿಲ್ಸಿರ್ಲಿಲ್ಲ. ಆ ಮತ್ ಅಂದ್ರೆ ನೈಟ್ ರಿಸೆಪ್ಷನ್ ಆಗಿತ್ತಲ್ವಾ. ನೀವು ನೋಡ್ತಿರೋ ಹಾಗೆ Hassan M L A Preetham ಗೌಡ್ರ ಅವರ ವೈಫ್ ಕೂಡ ಬಂದಿದ್ರು, ಆ ಈ ಮದ್ವೆ ಅಟೆಂಡ್ ಮಾಡಿದ್ರು. ಸೊ ಮದ್ವೆ ಎಲ್ಲ ಚೆನ್ನಾಗಾಯ್ತು, ಅಂದ್ರೆ ಬೇಗನೆ ಮದ್ವೆ ಮುಗೀತು. ಆ ನಾವು ಮದ್ವೆ ಎಲ್ಲ ದಾರೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫೋಟೋಸ್ ತೆಗೆಸ್ಕೊಳ್ಳೋಣ, ಏಕೆಂದ್ರೆ ರೆಡಿ ಆದ್ಮೇಲೆ ನಾವು ಫೋಟೋ ಅಷ್ಟು ತೆಗೆಸ್ಕೊಂಡಿಲ್ಲ. ಸೊ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಫೋಟೋಗೆ ಅಂತ ಹೇಳ್ಬಿಟ್ಟು ಇಲ್ಲ ಒಂದು ಪಾರ್ಟಿ ಇದ್ರ ತರ ಅಂತ ಹೇಳ್ಬಿಟ್ಟು ಒಂದು ಗಾರ್ಡನ್ ತರ ಒಂದ್ ಮಾಡಿದ್ದಾರೆ. ಸೊ ನೋಡ್ತಿದ್ದೀರಲ್ವಾ, ಫಂಕ್ಷನ್ ಎಲ್ಲ ಊಟ ಎಲ್ಲ ಮಾಡಿ ಬಂದು ಸುಮ್ನೆ ಹಾಗೆ ಕೂತ್ಕೊಂಡಿದ್ವಿ. ಇವರು ನಮ್ಮ ಅತ್ತೆದು ಅಣ್ಣನ ವೈಫ್ ಗೀತತ್ತೆ ಅಂತ, ಹಾಗೆ ಮೋನಿಕಾ ಅಂತ ಹೇಳ್ಬಿಟ್ಟು ಅವರು ಕೂಡ ಹಾಸನಿಂದ ಬಂದಿದ್ರು ಮದ್ವೆ ಅಟೆಂಡ್ ಮಾಡೋದಕ್ಕೆ. ನಂತರ ಅಶ್ವಿನಿ ನಕ್ಷತ್ರ ತೋರ್ಸೋದಿಕ್ಕೆ ಅಂತ ಆಚೆ ಕರ್ಕೊಂಡು ಇವಾಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸಪ್ತಪದಿ ತುಳಿಯೋದು ಅಂತ ಹೇಳ್ತಾರೆ. ಬಟ್ ನನ್ನ ಮದ್ವೆ ಎಲ್ಲ ಆ ಥರ ಮಾಡಿರ್ಲಿಲ್ಲ. ಅಂದ್ರೆ ಸೆರ್ಗಿಗೆ ಇದು ಗಂಟು ಹಾಕ್ಬಿಟ್ಟು ಸುತ್ತ ಇದ್ ಮಾಡ್ತಾರಲ್ಲ ಆ ಥರ ಇತ್ತು. ಆ ಇಲ್ಲಿ ಇತ್ತೀಚಿನ ಮದ್ವೆಗಳಲ್ಲಿ ನೀವು ಇದನ್ನೆಲ್ಲ ನೋಡ್ಬೋದು, ಸಾಮಾನ್ಯ ಆಗಿದೆ.
ಅಂದ್ರೆ ಪಾದದ ಗುರುತು ಇದನ್ನ ಸಪ್ತಪದಿ ತುಳಿಯೋದು ಅಂತ ಏಳು ಹೆಜ್ಜೆನ ಇಡಿಸ್ತಾರೆ. ಸೊ ಈಗ ಎಲ್ಲ ಸಾಮಾನ್ಯ ಮಾಡ್ತಾರೆ, ತುಂಬಾ ಚೆನ್ನಾಗೂ ಇರುತ್ತೆ. ಹಾಗೆ ಫೋಟೋಗ್ರಾಫರ್ ಎಲ್ರಿಗೂ ರೋಸ್ ಪೆಟಲ್ಸ್ ನ ಕೊಟ್ಬಿಟ್ಟು ಆ ಅವ್ರಿಗೊಂದು ವಿಡಿಯೋ ಶೂಟ್ ಮಾಡ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಎಲ್ಲ ಅವ್ರ ಮೇಲೆ ಹಾಕಿ ಅಂತ ಹೇಳಿದ್ರು. ಸೊ ನಾವು ರೆಡಿಯಾಗಿ ನಿಂತ್ಕೊಂಡಿದೀವಿ. ಇವಾಗ ಫೋಟೋಗ್ರಾಫರ್ ಅವ್ರ ಮೇಲೆ ಹೂವನ ಹಾಕಿ ಅಂದ ತಕ್ಷಣ ನಾವೆಲ್ಲ ಹೂವ ಹಾಕಿದ್ವಿ. ಆ ಸೊ ಇದೊಂಥರ ಫೋಟೋ ಶೂಟ್ಗೆ ತುಂಬಾ ಚೆನ್ನಾಗಿ ಬರುತ್ತೆ, ಒಳ್ಳೊಳ್ಳೆ ಮೆಮೊರಿ ಆಗಿರುತ್ತೆ. ಸೊ ಫೈನಲಿ ಮದ್ವೆ ಎಲ್ಲ ಮುಗಿಸಿ ಎಲ್ಲ ಚೌಟ್ರಿನ ಖಾಲಿ ಮಾಡ್ತಾ ಇದ್ವಿ. ಹುಡ್ಗ ಹುಡ್ಗಿ ಏನೋ ಶಾಸ್ತ್ರ ಮಾಡ್ತಾ ಇದ್ದಾರೆ. ಅಂದ್ರೆ ಅಲ್ಲಿ ಎರಡು ತಟ್ಟೆ ಇಟ್ಬಿಟ್ಟು ತಟ್ಟೆಗೆ ಆ ಅಕ್ಕಿನ ಎರ್ಚ್ತಾ ಇರೋದು. ಸೊ ಅದು ಅಕ್ಕಿ ಎರ್ಚಿ ತಟ್ಟೆ ಬೀಳಿಸ್ಬೇಕು ಅಂತ ಅನ್ಸುತ್ತೆ ಮೋಸ್ಟ್ಲಿ. ಸೊ ಒಂದೊಂದ್ ಕಡೆ ಒಂದೊಂದ್ ಡಿಫ್ರೆಂಟ್ ಆಗಿರೋ ಶಾಸ್ತ್ರ ಇರುತ್ತಲ್ವಾ. ಕೊನೆಯದಾಗಿ ಹುಡ್ಗಿನ ಕಳ್ಸೋ ಅಂತ ಶಾಸ್ತ್ರ, ಅಂದ್ರೆ ಹುಡ್ಗಿನ ಅವ್ರ ಕಡೆಯವ್ರಿಗೆ ಒಬ್ರಿಗೊಬ್ರು ಒಪ್ಸೋದು ಅಂತ ಹೇಳ್ತಾರೆ. ಕೈ ಹಿಡ್ದ್ಬಿಟ್ಟು ಆ ಹುಡ್ಗಿ ಒಪ್ಸೋದು ಅಂತ ಹೇಳ್ತಾರೆ. ಆ ಶಾಸ್ತ್ರನ ಮಾಡ್ತಾ ಇದ್ದಾರೆ. ಸೊ ಎಲ್ಲಾ ಹೆಣ್ಮಕ್ಳು ಅವ್ರ ತಂದೆ ತಾಯಿ ಹಾಗೆ ಅವರ ಆ ಫ್ಯಾಮಿಲಿಗೆ ಇದೊಂಥರ ಎಮೋಷನಲ್ ಮೂಮೆಂಟ್ ಅಂತ ಹೇಳ್ಬೋದು. ಏನೇ ಆಗ್ಲಿ ಹುಟ್ದಾಗಿಂದ ತವ್ರ ಮನೇಲಿ ಇದ್ದು ಇವಾಗ ಮತ್ತೆ ಗಂಡನ ಮನೆಗೆ ಹೋಗ್ಬೇಕಂದ್ರೆ ಎಂತರ ಆದ್ರೆ ಎಮೋಷನಲ್ ಆಗ್ತಾರೆ. ಸೊ ಅಂತ ಒಂದು ಮೂಮೆಂಟ್ ಇದು. ಸೊ ಇಲ್ಲಿಗೆ ನನ್ನ ಮದ್ವೆ vlog ಮುಗಿದಿದೆ. ನೆಕ್ಸ್ಟ್ ಬೀಗ್ರೂಟದ್ದು vlog ನಾನು ಕಂಟಿನ್ಯೂ ಹಾಕ್ತಾ ಇದ್ದೀನಿ, ಎಲ್ಲ ಮಿಸ್ ಮಾಡ್ದೆ ನೋಡಿ. ಹಾಯ್, ನಾನು ಈ ವಿಡಿಯೋ ಹಾಕ್ತಾ ಇರೋದು ಅಂದ್ರೆ ಮದ್ವೆ ಆಗಿ ಆಫ್ಟರ್ ಒನ್ ವೀಕಿಗೆ ಬೀಗರೂಟ ಇದ್ದಿದ್ದು. ಸೊ ನಾನು ಡೇಟ್ ಮೆನ್ಷನ್ ಮಾಡ್ದಂಗೆ ಒನ್ ಸಿಕ್ಸ್ ಟ್ವೆಂಟಿ ಫೈವ್ ಅಲ್ಲಿ ಬೀಗರೂಟ ಆಗಿದ್ದು. ಸೊ ಆ ಒನ್ ವೀಕಲ್ಲಿ ನಾವು ನಮ್ಮ ಹಾಸನ್ಗೆ ಹೋಗಿದ್ವಿ. ಅಂದ್ರೆ ಕಲ್ಲಾರಲ್ಲಿ ತೇಜೂರಮ್ಮ ಹಬ್ಬ ಆಯ್ತು, ಪೂಜೆ, ದೇವಸ್ಥಾನ ಪೂಜೆ ಆಯ್ತು. ಅದು ಮೂರು ವರ್ಷಕ್ಕೆ ಒಂದ್ಸಲ ನಡೆಯೋದು. ಸೊ ಅದ್ರದ್ದು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಕ್ತೀನಿ. ಹಂಗಾಗಿ ನಾವು ಹಾಸನ್ಗೆ ಹೋಗಿ ಬರ್ತಾ ಇದೀವಿ. ನಮ್ ಕಾರ್ ನೋಡ್ತಾ ಇದ್ದೀರಾ, ಫುಲ್ ಲಗೇಜ್ ತುಂಬಿಕೊಂಡಿದೆ. ಏನಕ್ಕೆ ಅಂದ್ರೆ ನಾವು ಆ ಹಾಸನ್ಗೆ ಅಂದ್ರೆ ಸಮ್ಮರ್ ವೆಕೇಶನ್ಗೆ ಹೋದಾಗ ನನ್ಗೆ ಏನ್ ಲಗೇಜ್ ತಗೊಂಡ್ ಹೋಗಿದ್ವಿ ಅದನ್ನೆಲ್ಲ ರಿಟರ್ನ್ ತಗೊಂಡ್ ಬರ್ತಾ ಇದ್ವಿ. ಇನ್ನೇನ್ ಸ್ಕೂಲ್ ಸ್ಟಾರ್ಟ್ ಆಯ್ತು, ಮತ್ತೆ ಹೋಗೋದು ಇನ್ಯಾವ್ದಾರ ಹಬ್ಬಕ್ಕೆ. ಮಕ್ಳಿಗೆ ನಮ್ಗೆ ಬ್ರೇಕ್ ಸ್ವಲ್ಪ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಾತಿಲಿ ಕಾರ್ ನಿಲ್ಸಿದ್ವಿ. ಸೊ ಬಂದು ಮಕ್ಳಿಗೆ ಏನಾದ್ರು ಜ್ಯೂಸ್, ನಮ್ಗೆ ಒಂದ್ ಸ್ವಲ್ಪ ಕಾಫಿ ಟೀ ಏನಾದ್ರು ತಗೊಂಡ್ ಕುಡ್ಕೊಂಡು ನೆಕ್ಸ್ಟ್ ಪ್ಲೇ ಏರಿಯಾದಲ್ಲಿ ಸ್ವಲ್ಪ ಮಕ್ಳು ಆಟ ಆಡ್ಕೊಂಡ್ರು. ಆಟ ಆಡ್ಕೊಂಡು ನೆಕ್ಸ್ಟ್ ನಾವು ಚೌಟ್ರಿಗೆ ಬರೋ ಅಷ್ಟೊತ್ತಿಗೆ ಒನ್ ಫಾರ್ಟಿ ಫೈವ್ ಆಗಿತ್ತು. ನಾವು ಬಂದಾಗ ಆಲ್ಮೋಸ್ಟ್ ಎಲ್ಲ ನಾವು ಊಟ ಮಾಡ್ಕೊಂಡು ಹೊರಡ್ತಾ ಇದ್ರು, ಏಕೆಂದ್ರೆ ಒನ್ ಫಾರ್ಟಿ ಫೈವ್ ಆಗಿತ್ತಲ್ವಾ. ಹಾಗಾಗಿ ನೋಡಿ ಇದು ಚೌಟ್ರಿ ಇರೋದು ಬ್ಯಾಂಗ್ಳೂರಲ್ಲಿ, ಹಾಗೆ ಸಿದ್ದು ಗಾರ್ಡನ್ಸ್ ಅಂತ ಹೇಳ್ಬಿಟ್ಟು. ಆ ತುಂಬಾ ಚೆನ್ನಾಗಿತ್ತು. ಪಾರ್ಕಿಂಗ್ ಏರಿಯಾ ಎಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಪೀಸ್ಫುಲ್ ಆಗಿತ್ತು ಚೌಟ್ರಿ. ಹಾಗೆ ಬಂದ ತಕ್ಷಣ ನಾವು ಫಸ್ಟ್ ಊಟಕ್ಕೆ ಹೋದ್ವಿ, ಏಕೆಂದ್ರೆ ಎಲ್ಲರಿಗೂ ಹೊಟ್ಟೆ ಹಸ್ವಾಗ್ತಾ ಇತ್ತು. ಆಲ್ಮೋಸ್ಟ್ ಎಲ್ಲ ನಮ್ ಕಡೆ ರಿಲೇಷನ್ಸ್ ಎಲ್ಲ ಆಲ್ಮೋಸ್ಟ್ ಊಟ ಆಗಿತ್ತು. ಹಂಗಾಗಿ ನಾವು ಹೋಗಿ ಊಟ ಕೂತ್ಕೊಂಡ್ವಿ. ನಾನಂತೂ ಆ ದೇವಸ್ಥಾನ ಪೂಜೆ ಆಗಿದ್ರಿಂದ ಒಂದು ಫಿಫ್ಟಿ ಡೇಸ್ ನಾನ್ ವೆಜ್ ಬಿಟ್ಟಿದ್ದೆ. ಹಾಗೆ ಸಡನ್ ನೆಕ್ಸ್ಟ್ ಡೇ ಊಟ ಮಾಡಿದ್ದು ಯಾಕೋ ಸೇರ್ಲಿಲ್ಲ, ಅಂದ್ರೆ ತುಂಬಾ ಒಂದು ಫಿಫ್ಟಿ ಡೇಸ್ ನಾನ್ ವೆಜ್ ಬಿಟ್ಟಿದ್ದೆ. ಇವಾಗ ಚೆನ್ನಾಗಿ ಊಟ ತುಂಬಾ ಚೆನ್ನಾಗಿತ್ತು. ಹಾಗೆ ಚೆನ್ನಾಗಿ ನಾನ್ ವೆಜ್ ತಿಂದೆ. ಹಾಗೆಯೇ ಊಟ ಮುಗಿಸಿ ಬಂದ್ವಿ, ಎಲ್ಲ ರಿಲೇಷನ್ಸ್ ಕೂತಿದ್ರು. ಅಂದ್ರೆ ಆಲ್ಮೋಸ್ಟ್ ಹತ್ರದವ್ರಿದ್ರು, ಹುಡ್ಗನ್ ಕಡೆಯವರು ಹಾಗೆ ಹುಡ್ಗಿ ಕಡೆಯವರು. ಆ ಎಲ್ಲ ಫೋಟೋಸ್ ತಗೊಳ್ತಾ ಇದ್ರು. ನಾವು ಸುಮ್ನೆ ಕೂತ್ಕೊಂಡು ರಿಲೇಷನ್ ಜೊತೆ ಮಾತಾಡ್ತಾ ಕೂತ್ಕೊಂಡಿದ್ವಿ. ಅವತ್ತಂತೂ ತುಂಬಾ ಶೆಕೆ ಇತ್ತು. ನಾನ್ ಹೇಗೋ ಅಂದ್ರೆ ಹಾಸನಿಂದ ಜರ್ನಿ ಮಾಡ್ಕೊಂಡ್ ಬಂದಿದ್ದಲ್ವಾ, ಹಂಗಾಗಿ ಸ್ಯಾರಿ ಏನು ಹಾಕಿರಲಿಲ್ಲ. ಸಿಂಪಲ್ ಆಗಿ ಒಂದು ವೆಸ್ಟರ್ನ್ ಡ್ರೆಸ್ ಹಾಕೊಂಡಿದ್ದೆ. ನಮ್ ಧನ್ವಿ ಎಲ್ಲ ಬೆಳಗ್ಗೆ ಬೇಗ ಅಂದ್ರೆ ಕಲ್ಲರಲ್ಲಿ ಹಬ್ಬದಲ್ಲೆಲ್ಲ ಚೆನ್ನಾಗ್ ಮಕ್ಳೆಲ್ಲ ಆಟ ಆಡಿ ಕುಣ್ದಿದ್ರು. ಸೊ ನಿದ್ದೆ ಬಂದಾಗೆ ಸುಮ್ನೆ ಕೂತ್ಕೊಂಡಿದ್ರು. ಎಲ್ಲ ಆಗಿ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಒಂದ್ ಸ್ವಲ್ಪ ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡ್ವಿ. ಇವ್ರು ಹುಡ್ಗಂದು ದೊಡ್ಡಪ್ಪ ಆಗ್ಬೇಕು ಇವ್ರು. ಸೊ ಯಾವ ರೀತಿ ಆ ಮದ್ವೆಗೆ ಬೀರೂಟಕ್ಕೆ ಪ್ರಿಪರೇಷನ್ ಮಾಡ್ಕೊಂಡ್ವಿ ಅಂತ ಹೇಳ್ತಾ ಇದ್ರು, ಕೇಳೋಣ ಬನ್ನಿ.
ಹ್ಞೂ.
ತುಂಬ ಚೆನ್ನಾಗಿ ಮಾಡಿಕೊಟ್ಟರು ನಮ್ಮ ರಮೇಶ್ ಕೋಬ್ರದವರು.
ಹಾಂ ಹಾಂ.
ಎಲ್ಲ ವ್ಯವಸ್ಥೆ ಒಂದು ಆರು ತಿಂಗಳು ಮುಂಚಿತ ಎಲ್ಲ ಡಿಸ್ಕಸ್ ಮಾಡಿ, ನಮ್ಮ ಮಗನ ಜೊತೆ, ಚಿರಂತು ದರ್ಶನ್ ಜೊತೆ, ನಮ್ಮ ಜೊತೆ ಎಲ್ಲ ಚರ್ಚೆ ಮಾಡಿ ಭಾರಿ ವಿಶೇಷವಾಗಿ ಆರ್ಗನೈಸ್ ಮಾಡಿದರು.
ಓಕೆ. ಹಾಂ. ಹಾಂ.
ನಾಟಿ ಊಟ, ತುಂಬ ನಾಟಿ ನಾಟಿ ಸ್ಟೈಲು.
ನಾಟಿ ನಾಟಿ ಸ್ಟೈಲ್ ಊಟ.
ಮತ್ತು ತುಮಕೂರಿಂದ ಗುಬ್ಬಿಯಿಂದ ಮಟನ್ ತರಿಸಿದ್ದು.
ಹಾಂ. ಎಲ್ಲಿಂದ?
ಗುಬ್ಬಿ, ಹಾಂ, ಗುಬ್ಬಿ ಅವ್ರ ಊರಿಂದ ಹಳ್ಳಿಯಿಂದ ಮಟನ್ ಕಟ್ ಮಾಡಿಸ್ಕೊಂಡು ತರಿಸಿದ್ದು.
ಗುಬ್ಬಿಯಿಂದ. ಹಾಂ ಹಾಂ ಹಾಂ.
ಎಲ್ಲ ನಾಟಿ ಟೈಪ್.
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಊಟ.
ಹೌದೌದು, ಬಿರಿಯಾನಿ ಸ್ಪೆಷಲ್ಲು.
ಕೇಳಿದ್ರಲ್ವಾ ಯಾವ ರೀತಿ ಬೀಗರೂಟಕ್ಕೆ ಮಟನ್ ಎಲ್ಲಿಂದ ತಂದ್ರಿ ಅಂತೆಲ್ಲ ತುಂಬಾ ಖುಷಿಯಲ್ಲಿ ಹೇಳ್ಕೊಂಡ್ರು. ನಂಗೂ ತುಂಬಾ ಖುಷಿ ಆಯ್ತು ಇವ್ರ ಜೊತೆ ಮಾತಾಡಿ. ಲಾಸ್ಟ್ಗೆ ನಮ್ ಕಡೆ ಬಾಯ್ಸ್ ಎಲ್ಲ ಕೂತ್ಕೊಂಡು ಹೊರಡೋ ಟೈಮ್ ಆಯ್ತು, ಕೂತ್ಕೊಂಡು ಮಾತಾಡ್ತಾ ಇದ್ರು. ನಾವು ಲೇಡೀಸ್ ಎಲ್ಲ ಫೋಟೋ ತಗೊಳ್ತಾ ಇದ್ವಿ. ಹಾಗೆ ಇಲ್ಲಿಗೆ ಈ marriage vlog complete ಮುಗಿತಾ ಇದೆ. ಸೊ ನಾವೆಲ್ಲ marriage ತುಂಬಾ ಎಂಜಾಯ್ ಮಾಡಿದ್ವಿ, ಹಾಗೆ ಒಳ್ಳೊಳ್ಳೆ ಮೆಮೊರೀಸ್ ಕೂಡ ಇತ್ತು. ಸೊ ಇನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬರ್ತೀನಿ. ಯಾರೆಲ್ಲ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you.